ನಮಸ್ಕಾರ. ರಾಶಿ ಭವಿಷ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ತಿಂಗಳು ಏರಿಳಿತಗಳಿಂದ ತುಂಬ ಸಾಧ್ಯತೆ ಇದೆ. ಈ ತಿಂಗಳು ಮೊದಲಾರ್ಧವು ಸ್ವಲ್ಪ ದುರ್ಬಲವಾಗಬಹುದು. ದ್ವಿತೀಯಾರ್ಧದಲ್ಲಿ ಉತ್ತಮ ಪರಿಸ್ಥಿತಿಗಳನ್ನು ನಿರ್ಲಕ್ಷಿಸಬಹುದು. ತಿಂಗಳ ಆರಂಭದಲ್ಲಿ ಸೂರ್ಯ, ಬುಧ ಮತ್ತು ಕೇತು ಎಲ್ಲರೂ ಹನ್ನೆರಡನೆಯ ಮನೆಯಲ್ಲಿರುತ್ತಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಮಾಸಿಕ ಜಾತಕ ಎರಡು ಸಾವಿರದ ಇಪ್ಪತ್ತೈದು ಇಡೀ ತಿಂಗಳು ನಿಮ್ಮ ರಾಶಿಗಳಲ್ಲಿ ಮಂಗಳವಾರ ಮತ್ತು ನಿಮ್ಮ ರಾಶಿಯಲ್ಲಿ ಮಂಗಳ, ನಿಮ್ಮ ಏಳನೇ ಮನೆಯಲ್ಲಿ ಶನಿ, ನಿಮ್ಮ ಆರನೇ ಮನೆಯಲ್ಲಿ ರಾಹು, ಹತ್ತನೇ ಮನೆಯಲ್ಲಿ ಗುರು, ಹನ್ನೊಂದನೇ ಮನೆಯಲ್ಲಿ ಶುಕ್ರ ಉಪಸ್ಥಿತರಿರುತ್ತಾರೆ ಸೂಚಿಸುತ್ತದೆ. ನಿಮ್ಮ ಆರೋಗ್ಯದಲ್ಲಿ ನೀವು ಜಾಗರೂಕರಾಗಿರಬೇಕು. ವಿಶೇಷವಾಗಿ ಈ ತಿಂಗಳು ಮೊದಲು ಕೆಲವು ದಿನಗಳಲ್ಲಿ ಆರೋಗ್ಯ ತೊಂದರೆ ಉಂಟಾಗಬಹುದು. ಹಣಕಾಸಿನ ವೆಚ್ಚಗಳು ಹೆಚ್ಚಾಗುವ ನಿರೀಕ್ಷೆ ಇದೆ. ಆದರೆ ತಿಂಗಳ ದ್ವಿತೀಯಾರ್ಧದಲ್ಲಿ ಧನಾತ್ಮಕವಾಗಿರುತ್ತದೆ. ಆದಾಯದ ಸ್ಥಿರವಾಗಿರುತ್ತದೆ. ವೃತ್ತಿಪರ ಮತ್ತು ತಮ್ಮ ಅನುಭವದಿಂದ ಈ ವೃತ್ತಿಯ ಅನುಭವ ಲಾಭವನ್ನು ಪಡೆಯುತ್ತೀರಿ. ಅತ್ಯಂತ ಹೆಮ್ಮೆಯ ಅತಿಯಾದ ಆತ್ಮವಿಶ್ವಾಸವನ್ನು ತಪ್ಪಿಸಿ, ಇದು ನಿಮ್ಮ ಪ್ರಗತಿಗೆ ಅಡ್ಡಿಯಾಗಬಹುದು. ನಿಮ್ಮ ಕೆಲಸದ ಮೇಲೆ ಸಂಪೂರ್ಣವಾಗಿ ಗಮನಿಸಿ. ವ್ಯಾಪಾರಗಳಿಗೆ ಈ ತಿಂಗಳು ಕಷ್ಟಕರವಾಗಬಹುದು. ಮಂಗಳು ಮಂಗಳ ಮತ್ತು ಶನಿ ಸಂಯೋಜಿತ ಪ್ರಭಾವ ವ್ಯಾಪಾರದಲ್ಲಿ ಅನಿಶ್ಚಿತ ವಿವಾದಗಳಿಂದ ಕಾರಣವಾಗಬಹುದು. ಸಂಭವ ತೊಡಕುಗಳು ತಪ್ಪಿಸಲು ವ್ಯಾಪಾರ ಪಾಲುದಾರಿಕೆ ಪ್ರವೇಶಿಸಲು ಎಚ್ಚರಿಕೆಯಿಂದ ಇರಿ. ಪ್ರೀತಿಯ ಸಂಬಂಧಿತ ವಿಷಯದಲ್ಲಿ ಈ ತಿಂಗಳು ಮೊದಲಾರ್ಧದಲ್ಲಿ ಪ್ರಣಯ ಮತ್ತು ಸಂತೋಷದಿಂದ ತುಂಬಿರುತ್ತದೆ. ದ್ವಿತೀಯಾರ್ಧ.